ದ್ವಾದಶ ಸ್ತೋತ್ರದ ಶ್ರೀ ಸ್ತುತಿಯ ಮೊದಲನೆಯ ಸ್ತುತಿಯ, ಅಂದರೆ ಲಕ್ಷ್ಮಿಯನ್ನು ಪೊಗಳುವ ಮಾತಿನ ಸಾಲನ್ನು ನೋಡ್ತಾ ಇದ್ದೇವೆ. ಶೇಷಾಹಿ ವೈರಿ ಶಿವಶಕ್ರಮನು ಪ್ರಧಾನ ಚಿತ್ರೋರು ಕರ್ಮ ರಚನಂ ಯದಪಾಂಗಲೇಶಂ ಆಶ್ರಿತ್ಯ ವಿಶ್ವಮಖಿಲಂ ವಿದಧಾತಿ ಧಾತಾ ಶ್ರೀರ್ಯತ್ ಕಟಾಕ್ಷ ಬಲವತ್ಯಜಿತನ್ನಮಾಮಿ. ಶೇಷ ಅಹಿವೈರಿ ಶಿವ ಶಕ್ರ ಮನು ಪ್ರಧಾನ ಇವರೇ ಮೊದಲಾದ ಚಿತ್ರ ಉರು ಕರ್ಮ ರಚನಂ, ಆಶ್ಚರ್ಯಕರವಾದ ಶ್ರೇಷ್ಠ ಉರು ಶ್ರೇಷ್ಠವಾದ ಕರ್ಮ ಕ್ರಿಯೆಗಳನ್ನು ರಚನಂ ನಿರ್ಮಾಣ ಮಾಡುವಂಥವದನ್ನು ಯಾರ ಕಡೆಗಣ್ಣ ನೋಟದಿಂದ ನೋಟವನ್ನು ಆಶ್ರಯಿಸಿ ಇಡೀ ಜಗತ್ತನ್ನು ಧಾತ ಚತುರ್ಮುಖ ವಿದಧಾತಿ ರಚಿಸುತ್ತಾನೋ ಅಂತಹ ಚತುರ್ಮುಖನನ್ನು ತನ್ನ ಕಡೆಗಣ್ಣ ನೋಟದಿಂದ ನಡೆಸುವ ಲಕ್ಷ್ಮಿಯನ್ನು ಮತ್ತೆ ತನ್ನ ಕುಡಿನೋಟದಿಂದ ಸೆಳೆಯುವ ಅಜಿತನಿಗೆ ನನ್ನ ನಮಸ್ಕಾರ ಅಂತ ಹೇಳ್ತಿದ್ದಾರೆ. ಚತುರ್ಮುಖ ವಿಚಿತ್ರವಾದ ಸೃಷ್ಟಿಯ ಪ್ರಕ್ರಿಯೆಯನ್ನು ಕೈಗೊಳ್ಳುವವನು. ಅದು ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಅವನು ಸೃಷ್ಟಿ ಮಾಡಿದ ಪ್ರತಿಯೊಬ್ಬರು ಕೂಡ ವಿಚಿತ್ರವಾದ ಸೃಷ್ಟಿಯ ಕರ್ತೃಗಳೇ. ಅಂದ್ರೆ ಅವರವರ ಕೆಲಸದ ವಿಷಯದಲ್ಲಿ ತುಂಬಾ ಸಿದ್ಧರು. ಅಂತಹ ಸಿದ್ಧರನ್ನ ಸಿದ್ಧಪಡಿಸುವುದು ಕೂಡ ಒಂದು ಸಿದ್ಧಿಯೇ. ಚತುರ್ಮುಖನ ಸಿದ್ಧಿಯನ್ನು ಹೇಳ್ತಾರೆ. ಶೇಷ ಪರಮಾತ್ಮನನ್ನು ಒಲಿಸಿಕೊಂಡು ಅವನ ಅವನನ್ನ ತನ್ನ ಮೈಯ ಮೇಲೆ ಮಲಗಿಸಿಕೊಂಡವ. ಅಹಿವೈರಿ, ಅಹಿ ಅಂದ್ರೆ ಸರ್ಪ, ವೈರಿ ಅಂದ್ರೆ ಗರುಡ, ಅಹಿವೈರಿ ಅಂದ್ರೆ ಗರುಡ. ಗರುಡ ಕೂಡ ಸಾಮಾನ್ಯ ಅಲ್ಲ. ಅವನ ಬಗ್ಗೆ ಶಾಸ್ತ್ರದಲ್ಲಿ ಸಿಗುವ ಮಾಹಿತಿ ಅತ್ಯಂತ ಅಪೂರ್ವವಾದದ್ದು. ತುಂಬಾ ಎತ್ತರದ ವ್ಯಕ್ತಿತ್ವ ಗರುಡನದ್ದು. ಅದರಿಂದಾಗಿ ಅಹಿವೈರಿ. ಇನ್ನು ಶಿವ ತಾಂಡವ ಶಕ್ತಿ, ಮನೋಭಿಮಾನಿ. ಅವನು ಕೂಡ ನಿರ್ವಹಣೆ ಮಾಡುವ ಕೆಲಸ ಅಸಾಧಾರಣವಾದದ್ದು, ಸ್ವಲ್ಪ ಅಲ್ಲ. ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಒಂದು ಭಾಗವಾಗಿ ಪಂಚಭೂತಗಳ, ಪಂಚ ತನ್ಮಾತ್ರೆಗಳ, ಪಂಚ ಇಂದ್ರಿಯಗಳ, ಪಂಚ ಜ್ಞಾನೇಂದ್ರಿಯಗಳ, ಪಂಚ ಕರ್ಮೇಂದ್ರಿಯಗಳ, ಉಪಪ್ರಾಣಗಳ, ಪಂಚರೂಪಗಳ ಉಪಾಸನೆಗೆ ಸಂಬಂಧಪಟ್ಟ ಏನೆಲ್ಲ ಪಂಚಗಳಿವೆಯೋ ಆ ಎಲ್ಲ ಪಂಚಗಳು ಲೋಕದಲ್ಲಿ ಪಚಿ ವಿಸ್ತಾರೆ ಹಬ್ಬಿಕೊಂಡದ್ದು ಶ ಶಿವನಿಂದ. ಹಾಗಾಗಿ ಶಿವ ಶಕ್ರ. ಚತುರ್ಮುಖನ ಸೃಷ್ಟಿಯ ಮತ್ತೊಂದು ಅಚ್ಚರಿ ಇಂದ್ರನ ಸೃಷ್ಟಿ. ಇಂದ್ರ ಶಕ್ರ ಅಂದ್ರೆ ಶಕ್ನೋತಿ, ಸರ್ವಸಮರ್ಥ, ಮಾಡಬೇಕಾದ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಬಲ್ಲವ, ಮನಸ್ಸು ಮತ್ತು ದೇಹಕ್ಕೆ ಸಂಬಂಧಪಟ್ಟ ಜವಾಬ್ದಾರಿಯನ್ನು ಹೊತ್ತು ಲೋಕದಲ್ಲಿ ಯಜ್ಞ ಕರ್ಮಗಳನ್ನು, ಸತ್ಕರ್ಮಗಳನ್ನು, ದಾನ, ಪ್ರತಿಗ್ರಹ, ಯಜ್ಞ, ಯಾಜನ, ಅಧ್ಯಯನ, ಅಧ್ಯಾಪನ ಇಷ್ಟಕ್ಕೂ ಕಾರಣವಾದ ದೇವತೆಯಾಗಿ. ಇನ್ನು ಮುಖ್ಯವಾಗಿ ಅಧ್ಯಯನದ ದೃಷ್ಟಿಯಿಂದಲೂ ಕೂಡ ಶಕ್ತಿಯನ್ನು ತುಂಬಿಕೊಟ್ಟವಾದ್ರಿಂದಾಗಿ ಶಕ್ರನನ್ನು ಸ್ಮರಣೆ ಮಾಡಿದ್ದು. ಶಕ್ನೋತಿ, ಇವನನ್ನು ಪ್ರಾರ್ಥನೆ ಮಾಡಿದೆ. ಸ್ವಸ್ತಿನ ಇಂದ್ರೋ ವೃದ್ಧಶ್ರವಾಹ ಅಂತ ನಾವು ಸ್ಮರಣೆ ಮಾಡಿ ಅಧ್ಯಯನಕ್ಕೆ ಕೊಡುತ್ತೇವೆ. ಇಂದ್ರನಿಂದ ಹೆಚ್ಚನ್ ಹೆಚ್ಚು ಹೆಚ್ಚು ವಿಷಯಗಳನ್ನ ಕೇಳಲಿಕ್ಕೆ ಬೇಕಾದ ಮೇಧಾಶಕ್ತಿಯನ್ನು, ಧಾರಣಾ ಶಕ್ತಿಯನ್ನ ಕೊಡುವವನು ನೀನು ಅಂತ ಅವನನ್ನು ಸ್ತೋತ್ರ ಮಾಡುವುದಿದೆ. ಹಾಗೆ ಸ್ತೋತ್ರ ಮಾಡಿದ್ದರ ಭಾಗವಾಗಿ ಲೋಕದಲ್ಲಿ ಅನೇಕ ಅಗತ್ಯ ಕೈ ಕೆಲಸಗಳನ್ನು ಕೈಗೂಡುವಂತೆ ಮಾಡುವ ಶಕ್ರ ಮನು, ಆಯಾ ಮನ್ವಂತರದ ದೇವತೆ ಮನು ಆಗಿರ್ತಾನೆ. ಈಗ ಏ ಹದಿನಾಲ್ಕು ಮನ್ವಂತರದಲ್ಲಿ ಏಳನೇ ಮನ್ವಂತರ ವೈಶ್ ವೈವಸ್ವತ ಮನು. ಅಂತಹ ಮನು ಇಡೀ ಆ ಮನ್ವಂತರದ ಅಂದ್ರೆ ಎಪ್ಪತ್ತೊಂದು ಚತುರ್ಯುಗದ ಕಾರ್ಯಗಳನ್ನೆಲ್ಲ ಮಾಡುವುದು ಹೇಗೆ ಅನ್ನುವ ಆಡಳಿತದ ವ್ಯವಸ್ಥೆ ಮಾಡುವುದು ಹೇಗೆ ಅನ್ನುವುದನ್ನ ನಿಯಮ ಮಾಡಿ ಅದರಂತೆ ಅದನ್ನು ನಡೆಯುವುದಕ್ಕೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವನು ಭೂಮಿಯಲ್ಲಿ ಓಡಾಡ್ತಿರ್ತಾನೆ. ಅವನು ಬೇಕಾದಾಗ ತನ್ನನ್ನು ತೋರಗೊಡದೆ ಕಾರ್ಯವನ್ನ ಪ್ರಚೋದನಾತ್ಮಕವಾಗಿ ಜ್ಞಾನವನ್ನು ಕೊಡುವುದರ ಮೂಲಕ ಕಾರ್ಯವನ್ನು ನಡೆಸ್ತಾ ಇರ್ತಾನೆ. ಆದರೆ ಒಬ್ಬ ಮನುಷ್ಯ ಒಂದು ಕಾಯಿದೆಯನ್ನು ತಂದು ಲೋಕದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅದಿಷ್ಟು ಕಾಲ ಬಾಳುವಂತೆ ಮಾಡುವುದು ತುಂಬ ಕಷ್ಟದ ಕೆಲಸ. ಎಲ್ಲೋ ಹೊರಗಡೆ ನಿಂತು ಮಾತಾಡುವವರು ತಮ್ಮ ನಿತ್ಯದ ಬದುಕಿನ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಕಂಡುಬರಬಹುದಾದ ಅನೇಕ ಗೊಂದಲಗಳನ್ನು ಪರಿಹರಿಸುವ ಶಕ್ತಿಯಾಗಿ ಮನು ಇದ್ದಾನೆ. ಹಾಗಾಗಿ ಮನು ಇಷ್ಟು ಜನರ ವಿಶೇಷವಾದ ಸೇವೆಯಿಂದ ಜಗತ್ತು ಚೆನ್ನಾಗಿ ನಡೀತಾ ಇದೆ. ಆ ಜಗತ್ತು ನಡೀಲಿಕ್ಕೆ ಕಾರಣವಾದದ್ದು ಅವರನ್ನು ಸೃಷ್ಟಿಸಿದ ಚತುರ್ಮುಖನ ವಿಶಿಷ್ಟ ಕಾರ್ಯಭಾರ. ಆ ಚತುರ್ಮುಖನನ್ನು ಲೋಕಕ್ಕೆ ತಂದುಕೊಟ್ಟು ಹೆತ್ತವಳು ಲಕ್ಷ್ಮೀದೇವಿ. ಅವಳನ್ನೂ ಕೂಡ ತನ್ನ ಕುಡಿನೋಟದಿಂದ ಅನಾಯಾಸವಾಗಿ ಹೀಗೆ ಮಾಡುವಂತ ಪ್ರಚೋದಿಸುವ ನಾರಾಯಣನಿಗೆ ನನ್ನ ನಮಸ್ಕಾರ ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡುತ್ತೆ. ಇದನ್ನು ಎಷ್ಟು ಬೇಕಾದರೂ ವಿಸ್ತಾರವಾಗಿ ಇನ್ನೂ ಬಿಡಿಸಬಹುದು. ಪ್ರತಿ ದೇವತಾ ಶಕ್ತಿಗಳ ಅಲ್ಲಿ ಅವರು ಅದಕ್ಕೆ ಹೇಳಿದ್ದು ಅಖಿಲಂ ವಿಶ್ವಂ ವಿದಧಾತಿ. ಅಖಿಲಂ ಜಗತ್ತಿನಲ್ಲಿ ಅನೇಕ ಥರದ ಕಾರ್ಯಭಾರಗಳಿದ್ದಾವೆ. ಈಗ ಶೇಷನಿಂದ ವೇದಾಧ್ಯಯನದ ಪಂಚರಾತ್ರದ ಭಾಗವನ್ನ ತಿಳ್ಕೊಳ್ಳಿಕ್ಕೆ ಅನುಗ್ರಹ ಪಡಿಬೇಕು ಅಂತಿದೆ. ಅದನ್ನ ಬೋಧನೆ ಮಾಡಿ ಜ್ಞಾನಿಗಳ ಮೂಲಕ ಲೋಕಕ್ಕೆ ಕೊಡಿಸಿದಂತಹ ಮಹಾಕಾರ್ಯವನ್ನ ಭಗವಂತನಿಂದ ಶೇಷ ಉಪದೇಶ ಪಡೆದುಕೊಟ್ಟ ಸಂಗತಿಗಳು ಬರ್ತವೆ. ಅದಾಗಿ ಶೇಷನ ವಿಶೇಷವಾದ ಗತಿ ಅಧ್ಯಯನದ ದಾರಿಯಲ್ಲಿ ಪಂಚರಾತ್ರಾದಿ ಆಗಮಗಳ ಗುರುತನ್ನ ಹಾಕಿಕೊಡುವಂಥದ್ದು.
ಅದರ ಜೊತೆಗೆ ಅಹಿವೈರಿ ಅಂದರೆ ಗರುಡ, ಅವನು ವೇದದ ನಿರ್ವಹಣೆಯನ್ನು ಮಾಡುವವನಿಗೆ, ಅಧ್ಯಯನ ಮಾಡುವವನಿಗೆ ವಿಶೇಷ ಬಲವನ್ನು ತುಂಬುತ್ತಾನೆ. ಶಿವ ಮನೋಭಿಮಾನಿಯಾಗಿ ಮನಸ್ಸಿನ ನಿಗ್ರಹಕ್ಕೆ ಬೇಕಾದ ಶಕ್ತಿಯನ್ನು ಸಜ್ಜನನಲ್ಲಿ ತುಂಬುತ್ತಾನೆ, ದುರ್ಜನಲ್ಲಿ ಮತ್ತು ದುರ್ಬಲವಾಗಿಸಿ ಅವನ ಬುದ್ಧಿಯನ್ನು ಕೆಡಿಸಿ ದಾರಿಯಲ್ಲಿ ಏನೂ ಸಿಗದಂತೆ ಮಾಡಿ ಅವನನ್ನು ಬರಿಗೈಯಲ್ಲಿ ಸಾಗುವಂತೆ ಮಾಡುವುದು ಕೂಡ ಇದೆ ಶಿವ. ಆದರೆ ಕೆಲವೊಮ್ಮೆ ದುಷ್ಟರಿಗೆ ಸಹಾಯ ಮಾಡುವುದು ಅವನಿಗೊಂದು ಕರ್ತವ್ಯ, ಅದು ತಪಸ್ಸಿಗೆ ಫಲ ಕೊಡಬೇಕು ಅನ್ನೋದು ಭಗವಂತನ ಆದೇಶ. ಆದ್ದರಿಂದಾಗಿ ಅದನ್ನು ನಿಷ್ಠೆಯಿಂದ ಮಾಡ್ತಾನೆ. ಅವನು ಅದು ಬ್ಯಾಂಕ್ ಸಾಲ ತಗೊಂಡು ಹೋಗಿ ಏನು ಮಾಡ್ತಾನೆ ಅಂತ ಮೊದಲು ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋ ಕೆಲಸ ಮಾಡ್ತಾನೆ. ಆದರೆ ಸ್ವಲ್ಪ ದಿವಸ ಹೋದ್ಮೇಲೆ ಸ್ವಭಾವಕ್ಕನುಗುಣವಾಗಿಯೋ ಇನ್ನೇನೋ ಕಾರಣಕ್ಕಾಗಿಯೋ ಅದು ದುರ್ಬಳಕೆ ಆಗುವಂಥದ್ದಿದೆ. ಆದರೆ ಅವರ ಕೆಲಸ ಏನು ಅಂದರೆ, ಬ್ರಹ್ಮ ಶಿವಾದಿಗಳಿಗೆ ಅಥವಾ ಉಳಿದ ಯಾವುದೇ ದೇವತೆಗಳಿಗೆ ವರವನ್ನು ನೀಡ್ತಾರೆ. ಆದರೆ ವರದ ಮೇಂಟೈನ್ ಮಾಡೋದು ಅವ್ರಿಗೆ ಕಷ್ಟ ಆಗುತ್ತೆ. ಅದು ಯಾಕೆ? ಅದರ ದುರ್ಬಲ, ಅದರ ಲೂಪ್ ಹೋಲ್ಗಳನ್ನು ತಿಳಿದು ಅದರದ್ದೇ ಮತ್ತೊಂದು ವಿವರ ತರ್ಕಶಾಸ್ತ್ರದಲ್ಲಿ ಭಾಷೆಯ ಬಗ್ಗೆ ಬರುವ ಮಾತುಗಳಿರ್ಬೋದು, ಫಿಸಿಕ್ಸ್ನ ಬಗ್ಗೆ ಅವರು ತೋರುವ ರೀತಿ ನಿಯಮಗಳಿರ್ಬೋದು, ಇದೆಲ್ಲವೂ ಕೂಡ ಭಗವಂತನ ಕರುಣೆಯಿಂದ ಆಗ್ತಾ ಇದೆ. ಶಿವನ ಕಾರ್ಯಭಾರ, ಮನುವಿನ ಕಾರ್ಯಭಾರ, ಶಕ್ರನ ಕಾರ್ಯಭಾರ, ಇಷ್ಟೂ ಕಾರ್ಯಭಾರಗಳಿಗೆ ಕಾರ್ಯದ ಮೇಲೆ ಭಾರ ಹಾಕಿ ನಡೆಯುವವನು. ಆದರೆ ಅವನಿಗೆ ಭಾರ ಇಲ್ಲ, ಅತ್ಯಂತ ಸಲೀಸಾಗಿ ಆ ಕರ್ಮವನ್ನು ಮಾಡುತ್ತಾನೆ. ಆದ್ದರಿಂದಾಗಿ ಅವನ ವಿಷಯದಲ್ಲಿ ಭಗವಂತನ ಕಾ ಶಕ್ತಿಯಿಂದ ಅವನು ಈ ಕಾರ್ಯ ಮಾಡ್ತಾನೆ ಅಂತ ಹೇಳೋದಕ್ಕೆ ಈ ವಿವರ ಕೊಟ್ಟರು. ಲಕ್ಷ್ಮಿಯಿಂದ ಇದೆಲ್ಲವೂ ಕೂಡ ನಡೆಯುತ್ತೆ. ಆ ಲಕ್ಷ್ಮಿಯ ಸಹಕಾರದಿಂದ, ಶಕ್ತಿಯ ಪ್ರಯೋ ಲಾಭದಿಂದ ಅವಳು ಅನುಗ್ರಹ ಮಾಡಿದ್ರಿಂದ ಮೊದಲ ಮಗನಾದ ಧಾತ, ಧಾತ ಅಂದರೆ ಧಾರಣ ಶಕ್ತಿ ಇರುವವ, ಚತುರ್ಮುಖ ಅಂತ ಅರ್ಥ. ಇಲ್ಲಿಗೆ ಈ ಶ್ಲೋಕದ ಅಭಿಪ್ರಾಯವನ್ನು ಇವತ್ತು ಮುಗಿಸೋಣ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಹೆಚ್ಚಿನ ವಿಷಯಗಳನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.